ನಮಸ್ತೆ, ನನ್ನ ಹೆಸರು ಪುಷ್ಪ ಅಂಥೇಳಿ. ನಾನು ಶಿವಂ ಗುರುಕುಲದಲ್ಲಿ ಜ್ಯೋತಿಷ್ಯವನ್ನು ಕಳೆದ ನಾಲ್ಕು ತಿಂಗಳಿಂದ ಅಭ್ಯಾಸ ಮಾಡ್ತಾ ಇದ್ದೇನೆ. ಇದರಿಂದ ನನಗೆ ಗುರುಗಳು ತುಂಬ ಚೆನ್ನಾಗಿ ನನ್ನ ಜೀವನವನ್ನು ನನಗೆ ಅರ್ಥ ಅರ್ಥಕೊಳ್ಳಲು ಹಾಗೆ ಜೀವನದಲ್ಲಿ ಬರೋವಂಥ ಏನೇನು ಮುಂದೆನೂ ಸಮಸ್ಯೆ ಬರ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಇದರಿಂದ ನಾನು ತುಂಬ ಇವಾಗ ಲೈಫನ್ನು ತುಂಬ ಈಸಿಯಾಗಿ ತಗೊಳ್ಳೋಕ್ಕೆ ಸಹ ನನಗೆ ಸುಲಭ ಆಯಿತು. ಯಾಕಂದರೆ ಬರೋ ಪ್ರಾಬ್ಲಮ್ಸು ನಮಗೆ ಮುಂದೆಯೇ ಗೊತ್ತಾಗ್ಬಿಟ್ರೆ ನಮ್ಮ ಜೀವನದಲ್ಲಿ ಇದು ಹೀಗಿರ್ತದೆ, ಇದಕ್ಕೆ ಹೀಗೆ ಪರಿಹಾರ ಅನ್ನೋದನ್ನು ಸಹ ನಾವು ಅರ್ಥಕೊಂಡಾಗ ಆ ಪ್ರಾಬ್ಲಮ್ಮು ನಮಗೆ ಇರೋದು ಇಲ್ಲ, ಮುಂದಿನ ಅದರಿಂದ ನಾವು ಹೊರಗೆ ಬರಲಿಕ್ಕೆ ಸಹ ಸುಲಭ ಮಾರ್ಗಗಳು ಸಿಗುತ್ತೆ. ಇದರಲ್ಲಿ ನಮ್ಮ ಜೀವನದಲ್ಲಿ ಪ್ರತಿಯೊಂದನ್ನು ನಮ್ಮ ಬದುಕಿನಲ್ಲಿ ನಡೆಯುವಂಥ ಘಟನೆಗಳ ಎಲ್ಲವೂ ಎಲ್ಲ ಸಂಬಂಧಗಳು ಕೂಡ ನಮ್ಮ ಪೂರ್ವಜನ್ಮದ ಒಂದೊಂದು ಕರ್ಮಗಳಾಗಿ ಆ ಕರ್ಮಕ್ಕೆ ಅನುಸಾರವಾಗಿ ಈ ಜನ್ಮದಲ್ಲಿ ಗಂಡ, ಮಕ್ಕಳು ಅಥವಾ ಇನ್ನೊಂದು ಅತ್ತೆ ಮಾವ, ತಂದೆ ತಾಯಿ ಅನ್ನೋ ಎಲ್ಲ ಸಂಬಂಧಗಳು ಇರ್ತದೆ. ಈ ಎಲ್ಲ ಸಂಬಂಧಗಳಿಂದನೂ ಪ್ರಕೃತಿಯಲ್ಲಿ ನಮಗೆ ಸಮಸ್ಯೆಗಳು ಸದಾ ಇದ್ದೇ ಇರ್ತದೆ. ಈ ಸಮಸ್ಯೆಗಳು ಏನಕ್ಕೆ ಬರ್ತಾ ಇದೆ, ನಮ್ಮ ಜನ್ಮದ ಕರ್ಮದ ಉದ್ದೇಶ ಏನು, ಯಾವ ಕಾರಣಕ್ಕಾಗಿ ನಾವು ಹುಟ್ಟಿದ್ದೇವೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಈ ಜ್ಯೋತಿಷ್ಯ ತುಂಬ ಸಹಕಾರಿಯಾಗಿದೆ. ಇದರಲ್ಲಿ ಮೇಯ್ನ್ ನನಗೆ ತುಂಬ ಬೆನಿಫಿಟ್ ಆಗಿದ್ದು ಯಾವ ವಿಷಯದಲ್ಲಿ ಅಂದರೆ, ನನ್ನ ಗಂಡನ ಕೆಲವು ಸ್ವಭಾವಗಳು ನಂಗೆ ಅರ್ಥನೇ ಆಗ್ತಿರ್ಲಿಲ್ಲ. ಅವರು ಕೆಲವೊಮ್ಮೆ ಮೌನಿಯಾಗಿರ್ತಾಯಿದ್ರು, ಮತ್ತು ಏನು ಕೆಲಸ ಮಾಡಿದ್ರು ಅದರಲ್ಲಿ ತನ್ನದೊಂದು ಲಾಭ ಏನಿದೆ ಅನ್ನೋದನ್ನು ಹುಡ್ಕೊಳ್ತಾ ಇದ್ದರು. ಇದು ಯಾವ ಕಾರಣಕ್ಕೆ ಇವ್ರು ಈ ಥರ ಮಾಡ್ತಾರೆ, ಇವರು ಇವರ ನಡೆಗಳು ಏನು ನಂಗೆ ಅರ್ಥನೇ ಆಗ್ತಾಯಿರಲಿಲ್ಲ. ನಾನು ಏನನ್ನು ಮಾತಾಡುವಾಗ ನೀನು ಸುಮ್ಮನೆ ಇರು ಅಂತ ಹೇಳೋರು. ಇದು ಯಾಕೆ, ಈ ವ್ಯಕ್ತಿ ಯಾಕೆ ಹೀಗೆ, ಅಥವಾ ಮಗಳು ಯಾಕೆ, ಮಗಳ ಸ್ವಭಾವ ಹೇಗೆ ಅನ್ನೋದು ಅರ್ಥನೇ ಆಗ್ತಾಯಿರಲಿಲ್ಲ. ಮತ್ತು ಈ ಜ್ಯೋತಿಷ್ಯದಲ್ಲಿ ನಾನು ಒಂದು ಉತ್ಸಾಹಕ್ಕಾಗಿ ಮತ್ತು ನಂಗೆ ಮೊದಲಿಂದ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದ್ದ ಕಾರಣದಲ್ಲಿ ಈ ಜ್ಯೋತಿಷ್ಯದಲ್ಲಿ ಜಾಯಿನ್ ಆದಮೇಲೆ ಒಬ್ಬೊಬ್ಬ ವ್ಯಕ್ತಿಯ ಗುಣ ಸ್ವಭಾವಗಳು ಏನೇನಿದೆ ಮತ್ತು ಈ ಪ್ರಕೃತಿಯಲ್ಲಿ ನ್ಯೂನ್ಯತೆಗಳು ಇದ್ದೇ ಇರ್ತದೆ, ಅದನ್ನು ನಾವು ಹೊಂದ್ಕೊಂಡು ಅರ್ಥ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ನಾನು ಕಲ್ತ್ಕೊಂಡ ಕಾರಣದಲ್ಲಿ ಈಗ ನನಗೆ ನನ್ನ ಜೀವನ ನೆಮ್ಮದಿಯಾಗಿದೆ, ಸಂತೋಷವಾಗಿದೆ. ನನ್ನ ಮನೆಯನ್ನು ನಾನು ಉತ್ತಮ ರೀತಿಯಲ್ಲಿ ನಡೆಸಲಿಕ್ಕೆ ಸಹ ನನಗೆ ಇದು ಸಹಕಾರಿಯಾಗಿದೆ. ಆದ್ದರಿಂದ ನಾನು ಎಲ್ಲರಿಗೂ ಹೇಳ್ತೇನೆ, ಜ್ಯೋತಿಷ್ಯವನ್ನು ಕಲೀರಿ, ನಿಮ್ಮ ಮನೆಗೆ ಹಾಗೂ ನಿಮ್ಮ ಮಕ್ಕಳಿಗೆ, ನಿಮ್ಮ ಸಂಬಂಧಿಕರಿಗೆ ನೀವೇ ಮಾರ್ಗದರ್ಶಕರಾಗಿರಿ. ಶಿವಗುರುಂ ಕು ಶಿವ ಶಿವಂ ಗುರುಕುಲಕ್ಕೆ ಬಂದು ಜಾಯಿನ್ ಆಗಿ ಜ್ಯೋತಿಷ್ಯವನ್ನು ಕಲೀರಿ ಅಂಥೇಳಿ ನಾನೆಲ್ಲರಲ್ಲೂ ಕೇಳ್ಕೊಳ್ತೇನೆ. ಧನ್ಯವಾದಗಳು.